ನಮಸ್ಕಾರ, ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ jagajyoti basaveshwara natakaದಾಗ ಕಲ್ಯಾಣ ಪಟ್ಟಣದೊಳಗ ಈ ಕಲ್ಯಾಣ ರಾಜ್ಯರ ಆಡಳಿತದಾಗ ಅಲ್ಲಿ ಒಂದು ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಾಗ basavannanavaru ಒಂದು ಆರ್ಥಿಕ ನಿಲುವನ್ನು ಅವರ ದೊರೆಗಳು ಒಪ್ಪಿದಂಥ ಸನ್ನಿವೇಶ, basavannanavaru ಭಕ್ತಿಗೆ ಶ್ರೀ ಸಂಗಮನಾಥನೇ ಸಾಕ್ಷಾತ್ ಸಂಗಮನಾಥನೇ ಒಲಿದಂಥ ದೃಶ್ಯವನ್ನು ಈ ದೃಶ್ಯದೊಳಗೆ ನೋಡ್ಕೊಂಬರೋಣ ಬರ್ರಿ.
ಭಟ್ರ ಏನಾಯ್ತು ಇಲ್ಲಿ ಯಾರು ಅಳಿಗಾಡಿತನ್ರಿ?
ಶೆಟ್ರ? ಹೌದು,
ಎಲ್ಲಿ ಅಳಿಗಾಡಿ ಕುರ್ಚಿನ ಯಾರು ಕಾಲ್ ಮಾಡಿಟ್ಲ?
ಯಾಕೆ ಅಳಿಗಾಡ್ತಿರ್ಬೇಕು?
ಏ ಅಳಿಗಾಡಿ ನಿಮ್ಗೆ ಭೂಕಂಪ?
ಏ ಭೂಕಂಪ ಆಗೈತ್ರಿ. ಹೌದು, ಹ
ಹಾ, ಭೂಕಂಪ ಇಲ್ಲಿ ಇಲ್ಲಿ ಮುಂದೆ ಆಚಾರ ಮರ ಇಲ್ಲಿ ಹಂಗ ಆಕತಿ, ಇಲ್ಲಿ ಅಷ್ಟ ಆಕತ್ತೇನು?
ಅಲ್ಲಿ ಅಟ್ಟ ಆಗತ್ತೆ, ಎಲ್ಲಿ ಬೇಕಾದ್ರೆ ಆಗತ್ತೆ ಅದು.
ಆಕತ್ರಿ ಅಂತ ವಸ್ತು ಇಲ್ಲಿ ಯಾರು ಬಂದೈತಿ ನೋ ನೋಡ್ತೀನಿ ಗಪ್ರಿ.
ನೋಡಿಲ್ಲಿ ಏನ್ರಿ? ಹಾ ನೋಡು,
ಹೊಂದಾರ ಯಪ್ಪ.
ಅಂದಗಳಿಗೆ ಅಯ್ಯ ಭಾಳ ದರ್ಪ, ಭಾಳ ದರ್ಪ.
ಏ ದರ್ಪ ಅವ್ರದ್ದು ಯಪ್ಪ. ಏ ಏ ಮನಗಂಡ ದರ್ಪ, ದೊಡ್ಡ ದರ್ಪ.
ಹಾ ಮನಗಡ ಮನಗಡ ದರ್ಪ.
ಕಲ್ಯಾಣದ ಮಂತ್ರಿಗಳೇ, ರಾಜ್ಯ ಕಾರ್ಯಭಾರಿಗಳೇ, ಅಧಿಕಾರಿಗಳೇ ಹಾಗೂ ಪ್ರಜಾಪ್ರಮುಖರೇ, ನಾವು ಈಗ ನಮ್ಮ ನಾಡಿನ ಅಭಿವೃದ್ಧಿಯ ಕಡೆಗೆ ನಮ್ಮ ದೃಷ್ಟಿಯನ್ನು ತಿರುಗಿಸಬೇಕಾಗಿದೆ. ಇಂದು ಕಲ್ಯಾಣ ರಾಜ್ಯದಲ್ಲಿ ಅಶಾಂತಿಯ ಕೂಗು ಕೇಳಿ ಬರುತ್ತಿದೆ. ದೇಶದಲ್ಲಿರುವ ಬಡತನ ಹಾಗೂ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವುದಕ್ಕೂ ಮತ್ತು ದೇಶದಲ್ಲಿ ಹೆಚ್ಚಿನ ಸಂಪತ್ತನ್ನು ಬೆಳೆಸುವುದಕ್ಕೂ ನಾವೀಗ ತಕ್ಕ ಉಪಾಯಗಳನ್ನು ಕೈಗೊಳ್ಳಬೇಕಾಗಿದೆ.
ಹೌದು ಹೌದು.
ಹೌದ ಹೌದ್ರಲ್ಲಿ
ಈ ಎಲ್ಲ ಕಾರ್ಯನಿರ್ವಾಹಕ್ಕಾಗಿ ನಮಗೆ ಹಣ ಬೇಕಾಗಿರುವುದಷ್ಟೇ.
ಏ ದುಡ್ಡು ಬೇಕ್ರಿ, ದುಡ್ಡಿಲ್ಲ ಯಾವ್ದು ಕೆಲಸ ಆಗಂಗಿಲ್ಲ.
ಆ ಕೈನ ಬೇಕ್ರಿ ಅದ. ರೊಕ್ಕ ಇದ್ರನ ಕೆಲಸ ರೀ,
ರೊಕ್ಕ ಇದ್ರನೇ ಕೆಲಸ ಏನೂ ಆಗಂಗಿಲ್ಲ.
ಮಂಡರಿ.
ಮತ್ತಣ್ಣನವರೇ,
ಮಹಾಪ್ರಭು,
ಈ ಸಂದರ್ಭದಲ್ಲಿ ನಮ್ಮ ಭಾಂಡಾರವು ಬರಿದಾಗಿದೆ ಎಂಬ ಸುದ್ದಿಯನ್ನು ನಮ್ಮ ಕರುಣಿಕರಾದ ಬಸವರಾಜರು ತೋರಿಸಿದ ಲೆಕ್ಕದ ಮೇಲಿಂದ ನಮಗೆ ಗೊತ್ತಾಗಿದೆ.
ಏನೋ ಬಸವರಾಜರಿಂದ
ಮಂಚಣ್ಣನವರೇ,
ಮಹಾಪ್ರಭು,
ಹೀಗೆ ಒಮ್ಮಿಂದೊಮ್ಮೆ ನಮ್ಮ ಭಾಂಡಾರ ಬರಿದಾಗಲು ಕಾರಣವೇನು?
ಧೋರಣೆ ದೇಶ ಹಿತದ ದೃಷ್ಟಿಯಿಂದ ಕೆಲವು ವಿಶೇಷ ಕಾರ್ಯಗಳಿಗೆ ಹಣ ಖರ್ಚು ಮಾಡುವಂತ ಪ್ರಸಂಗ ಬಂದದ್ರಿಂದ ಹಾಗೆ ಮಾಡಲಾಗಿದೆ ಮಹಾಪ್ರಭು, ಹಾಗೆ ಮಾಡಲಾಗಿದೆ.
ಮೈ ಮೇಲೆ ಪ್ರಸಂಗ ಬಂದಾಗ ಪ್ರಾಣವನ್ನಾದರೂ ಕೊಡಬೇಕು ಮಹಾಪ್ರಭು.
ಎಲ್ಲವೂ ಹಾಳಾಗಿ ಹೋಗುವಾಗ ಅರ್ಧ ಕೊಟ್ಟು ಅರ್ಧವನ್ನಾದರೂ ಉಳಿಸಿಕೊಳ್ಬೇಕಾಗುತ್ತದೆ. ಏಕೆಂದರೆ ರಾಜ್ಯ ರಕ್ಷಣೆ ಹೊಣೆ ಮಹಾಮಂತ್ರಿಗಳದಾಗಿದೆ ಮಹಾಪ್ರಭು.
ಮಂಚಣ್ಣನವರೇ, ಯಾವ ಪ್ರಸಂಗಕ್ಕಾಗಿ ನೀವು ಅಷ್ಟೊಂದು ಹಣವನ್ನು ಬಳಸಿದಿರಿ?
ಮಹಾಪ್ರಭು, ಕೇಳಿ, ಶತ್ರುಗಳು ನಮ್ಮ ವಿರುದ್ಧ ಬಂಡಾಯ ಮಾಡುವರೆಂಬ ಅಲ್ಪ ಸುದ್ದಿಯು ನಮ್ಮ ಕಿವಿಗೆ ಬಿತ್ತು.
ಆಗ ನಮಗೆ ಗೊತ್ತು ಇಲ್ರಿ,
ಆ ಸಮಯದಲ್ಲಿ ಆಸೆಯನ್ನು ತೋರಿಸಿ ಸಮಾಧಾನ ಪಡಿಸಬೇಕಾಗಿ ಬಂತು. ಆಗ ಹಣವು ನಮ್ಮ ಕೈ ಬಿಟ್ಟಿತ್ತು. ಭಾಂಡಾರವೇ ಬರಿದಾದದ್ದು. ಭಾಂಡಾರವೇ ಬರಿದಾಗಿ ದರಿದ್ರ ಬಸವರಿಗೆ ಗೊತ್ತು ಮಹಾಪ್ರಭು.
ಅವ್ರಿಗೇನು ಗೊತ್ತು?
ಅವ್ರಿಗೇನು ಗೊತ್ತಾ?
ಅವ್ರಿಗೇನು ಗೊತ್ತಿಲ್ರಿ.
ನಿಮಗೇನು ಗೊತ್ತ? ನಿಮಗೇನು ಗೊತ್ತ?
ಏನ್ ಗೊತ್ತ್ರಿ ನಿಮ್ಗೆ?
ಅವ್ರಿಗೇನು ಗೊತ್ತ?
ನಿಜ ಮಂತ್ರಿಗಳೇ,
ಏನ್ ಗೊತ್ತಿಲ್ರಿ ಅವ್ರಿಗೆ?
ಗೊತ್ತಿಲ್ಲ.
ನಾನಾದರೂ ಇದ್ದ ಲೆಕ್ಕವನ್ನು ಇದ್ದ ಹಾಗೆ ಒಪ್ಪಿಸಿದ್ದೇನೆ.
ಹಾಗೆ ಲೆಕ್ಕ ಬರೆಯುವುದಕ್ಕೆ
ಸಂಗಮನಾಥ, ಸಂಗಮನಾಥ,
ಅವನಾರು
ಅವನು ಈ ಬ್ರಹ್ಮಾಂಡದ ಲೆಕ್ಕವನ್ನೇ ಬರೆದವನು.
ಓಹೋ,
ಅವನು
ಇವರ ಅಭ್ಯಾಸ ಅಲ್ಲಿ ಆದಂತೆ ಕಾಣುತ್ತಿವೆ.
ನೋಡ್ರಿ, ಇವ್ರು ಅಲ್ಲಿಂದನೇ ಇಳಿದು ಇಲ್ಲಿ ಬಂದಿದ್ದಾರೆ ಮಹಾಪ್ರಭು.
ಮಂಚಣ್ಣನವರೇ, ಭಾಂಡಾರವು ಬರಿದಾದ ಮೇಲೆ ಮುಂದೆ ನಾವು ದೇಶಾಭಿವೃದ್ಧಿಯನ್ನು ಮಾಡುವ ಬಗೆ ಹೇಗೆ?
ಮಹಾಪ್ರಭು, ಮಹಾಪ್ರಭು, ಹೊಸ ತೆರಿಗೆಯನ್ನು ಹಾಕಿ ಹಣ ಕುಡಿಸಬೇಕು.
ಹೌದು ಹೌದು, ಹೊಸ ತೆರಿಗೆ ಹಾಕೋದು.
ಪ್ರಜರಿಂದ ಬಂದ ಹಣವು ಪ್ರಜರಿಂದ ಬಂದ ಹಣವು ಪ್ರಜಾನುಮತಕ್ಕಾಗಿ ಉಪಯೋಗಿಸಬೇಕು ಮಹಾಪ್ರಭು, ಉಪಯೋಗಿಸಲೇಬೇಕು.
ಮಂಚಣ್ಣನವರೇ, ಈಗಿದ್ದ ತೆರಿಗೆ ಹೆಚ್ಚಾಗಿರೋದೊಂದು ಜನರ ಕೂಗು.
ಮಹಾಪ್ರಭು, ಹಾಗಾದರೆ ಹಾಗಾದರೆ ಯಾವುದೊಂದು ನಾಡಿಯ ಮೇಲೆ ದಂಡೆತ್ತಿ ಹೋಗಿ ಹಣ ಸುಲಿದುಕೊಂಡು ಬರಬೇಕು ಮಹಾಪ್ರಭು, ಹಣ ಸುಲಿದುಕೊಂಡು ಬರಬೇಕು.
ನಾ ಬರಂಗಿಲ್ರಿ, ನೀವು ಹೋಗ್ರಿ.
ನಾವು ದಂಡೆತ್ತಿ ಬರಂಗಿಲ್ಲ, ನಮ್ಮ ಮಕ್ಕಳ ಮರಿ ಸಣ್ಣದಾವ್, ನಾವು ಬರಂಗಿಲ್ಲ.
ಏ ನಾ ಒಟ್ಟ ಬರಂಗಿಲ್ಲ. ನಾವು ಹೌದು, ಇನ್ನು ನಮ್ಮ ಮಕ್ಕಳ ಮರಿ ಸಣ್ಣದವ್ರು, ನಾವ್ಯಾಕೆ ಬರೋಣ್ರಿ? ನೀವು ಹೋಗ್ರಿ, ದಂಡ ಐತೀರಿ ಹೋಗ್ರಿ ಅಂತ ಮಂದಿರ ಕರ್ಕೊಂಡ್ ಹೋಗ್ರಿ, ನಾ ಬರಂಗಿಲ್ರಿ.
ಹೋಗ್ರಿ.
ಸರಿ ಸರಿ, ಒಳ್ಳೆಯ ಸಲಹೆ. ಮೈ ತೊಳೆಯಲಿಕ್ಕೆ ಹೋಗಿ ಮಣ್ಣು ಮೆತ್ತಿಕೊಂಡಂತೆ.
ಕಲ್ಲು ಕಟ್ಟಿಕೊಂಡು ಬಾವಿಯಲ್ಲಿ ಬಿದ್ದಂತೆ ಮಂಚಣ್ಣನವರ ಆಲೋಚನೆಗಳು ಹೀಗೆ ಮಹಾಪ್ರಭು.
ಬಸವರಾಜ
ಬಸವರಾಜ್, ನಿಮ್ಮ ಒಡನಾಟದಲ್ಲಿ ನಿಮ್ಮ ಸಲಹೆ ಸೂಚನೆಗಳು ನಮಗೆ ಒಳ್ಳೆಯ ಸೂಕ್ತ ಕಂಡು ಬಂದಿವೆ. ಹೇಳಿ ಬಸವರಾಜ್, ತಮ್ಮ ಮಾತಿನ ಅಭಿಪ್ರಾಯವೇನು?
ಮಹಾಪ್ರಭು, ಕರ್ಣಿಕನ ಮಾತಿಗೆ ಬೆಲೆ ಬಾರದು ಮಹಾಪ್ರಭು, ಕರ್ಣಿಕನ ಮಾತಿಗೆ ಬೆಲೆ ಬಾರದು.
ಹೌದೌದು, ಸಣ್ಣವ್ರ ಮಾತು ಕಿಮ್ಮತ್ತಿಲ್ರಿ.
ಬಸವಣ್ಣ, ಕಪ್ಪು ಮೇಯುವ ಆನೆ ದೊಡ್ಡದೇ ಆಗಿದ್ದರು ಸಕ್ಕರೆ ಸವಿಯುವ ಇರುವಿಗೆ ಸರಿಬಾರದು.
ಹೌದು
ಹೌದು,
ನಿಮ್ಮ ಮಾತು ಸಕ್ಕರೆಯಾಗಿದೆ ಎಂಬುದನ್ನು ನಾವು ಬಲ್ಲೆವು.
ಹೌದಾ,
ಹೇಳಿ ಬಸವರಾಜ್, ನಿಮ್ಮ ಮಾತಿನಲ್ಲಿ ನಮಗೆ ವಿಶ್ವಾಸವಿದೆ.
ಹೇಳ್ರಿ.
ಮಹಾಪ್ರಭು, ಪ್ರಜರ ಉನ್ನತಿ ಖಡ್ಗದಲ್ಲಿಲ್ಲ, ಪ್ರಜಾಭಿವೃದ್ಧಿಗಾಗಿ ಕೂಡಿಟ್ಟ ಹಣದಲ್ಲಿದೆ ಮಹಾಪ್ರಭು, ಕೂಡಿಟ್ಟ ಹಣದಲ್ಲಿದೆ.
ಇಲ್ಲ, ಹಾ, ಹಣದಾಗ ಐತ್ ನೋಡ್ರಿ, ಯಾವ್ದಲ್ಲ ಹಣ ಬಿಟ್ಟು ಏನೂ ಇಲ್ಲಪ್ಪ.
ನಿಜ ಬಸವರಾಜ್, ಆದರೆ ಆ ಹಣವೇ ನಮ್ಮ ಭಾಂಡಾರದಲ್ಲಿ ಇಲ್ಲವಲ್ಲ.
ಖಾಲಿ ಆಗಿತ್ತು ಖಜಾನ್ರಿ.
ಮಹಾಪ್ರಭು, ಕೊಡುವ ಒಡೆಯ ಬಡವನೇ ಮಹಾಪ್ರಭು, ಆ ಹಣವನ್ನು ಸಂಗಮನಾಥನೇ ಒದಗಿಸಿಕೊಡುವನು.
ಯಾರು ಕೊಡ್ತಾನ್ರಿ ಸರ್?
ಏನು ಬಸವರಾಜ್, ಸಂಗಮನಾಥನೇ?
ಹೌದು ಮಹಾಪ್ರಭು, ಎಲ್ಲರ ಕಷ್ಟವನ್ನು ದೂರ ಮಾಡತಕ್ಕವನು ಅವನೇ. ಅವನೇ ಕೊಟ್ಟರೆ ಯಾವುದಕ್ಕೂ ಕೊರತೆಯಾಗದು ಮಹಾಪ್ರಭು, ಕೊರತೆಯಾಗದು.
ಸರಿ,
ಶಿವನ್ಪುರಿ ಕಾಲಕ್ಕೆ
ಹೌದೌದು.
ಹೌದು,
ಸಿರಿಯು ಬೆನ್ನಲ್ಲಿ ಬಕ್ಕು ಹರಿದು ಕೇಳ್ರಿ.
ಏನಂತಾರೆ ಕೇಳ, ಏನಲ್ಲ ಅಂತ ತಿಳಿತ ನಿನಗ?
ನಮಗ್ ತಿಳಿದಿಲ್ರಿ.
ಏನಂದ್ರೆ ಇನ್ನೊಮ್ಮೆ ಹೇಳ್ರಿ ನೋಡುನು. ಅವ್ರ ಪರಮಾತ್ಮ ಒಲಿ ಕಾಲಕ್ಕ
ಹರನೀವ ಕಾಲಕ್ಕೆ
ಹಾ ಸಿರಿ ಬೆನ್ನತ್ತಿ ಬರ್ತೈತೆ.
ಬರ್ತೈತ್ರಿ.
ಸಿರಿಯು ಬೆನ್ನಲ್ಲಿ ಬಕ್ಕು ಹರಿದು ಕೆರೆ ತುಂಬಿದ ದಯ್ಯ ಕರೆದೊಡೆ ಓಯಂಬ ಶಿವನು
ಹೌದು ಹೌದು, ಇದು ಕರೆ ಐತಿ. ಹರಿದು ಬಂದು ನಂಬಿ ಪ್ರೀತಿ ವಿಶ್ವಾಸದ ನಂಬಿ ಕರ ಪರಮಾತ್ಮ.
ನಂಬದೆ ಕರೆದೊಡೆ ಓಯಂಬಲೆ ಶಿವನು ದೊಡರಿಯರು
ಅವನಿಗೆ ಪ್ರೀತಿ ವಿಶ್ವಾಸ ಹೆಂಗ್ ಬರ್ತಾರ? ಹೌದ ಹೌದ
ನೆಚ್ಚಲರಿಯರು
ಹೌದು,
ನಂಬಾಕು ತಯಾರಿಲ್ರಿ, ನಚ್ಚಾಕು ತಯಾರಿಲ್ರಿ.
ನಚ್ಚಾಕೋತಾರೆ ಸುಮ್ಮ ಸುಮ್ಮ ಬಾಟ ಬಾಟ
ನಂಬದೆ ನೆಚ್ಚದೆ ಬರಿದೆ ಕರೆದೋಡೆ
ಸುಮ್ಮ ಸುಮ್ಮನೆ ಕರೆದ್ರ
ಬರ ಇಲ್ರಿ ಅವ.
ಶಂಭೋ ಮೌನದೋಳಿಬ್ಬನು ಕೂಡಲ ಸಂಗಮ ದೇವ.
ಹೌದು.
ನಮ್ಮಲ್ಲ ಕರ ಸುಮ್ ಗಪ್ ಗಾರ್ತಾನೆ.
ಅವನಲ್ಲಿ ವಿಶ್ವಾಸ ಬಿಡಿ ಮಹಾಪ್ರಭು, ಅವನಲ್ಲಿ ವಿಶ್ವಾಸ ಬಿಡಿ.
ಬಸವರಾಜ್, ನಿಮ್ಮ ನಂಬಿಕೆಯು ನಮಗೆ ಉತ್ಸಾಹವನ್ನುಂಟು ಮಾಡುತ್ತದೆ.
ಪ್ರಭು, ಅವರ ಮಾತಿನಂತೆ ಹೋದರೆ ದೇವರು ಹಣದ ಮಳೆಗರಿಸುತ್ತಾನೆ.
ಕಲಿಯುಗದಲ್ಲಿ ದೇವರು ಕಲ್ಲಿನಲ್ಲಿಲ್ಲ, ಕಾರ್ಯಸ್ಥಾನದಲ್ಲಿ, ಅಳತೆಯಲ್ಲಿ, ತೂಕದಲ್ಲಿ, ಲಾಭದಲ್ಲಿ, ಲಂಚದಲ್ಲಿದ್ದಾನೆ, ಬೇರೆ ಎಲ್ಲಿ ಇಲ್ಲ ಮಹಾಪ್ರಭು.
ಮಹಾಪ್ರಭು, ತ್ರಿಪುರಾಂತೇಶ್ವರ ದೇವಾಲಯದಿಂದ ಒಬ್ಬರು ಅರ್ಚಕರು ಬಂದಿದ್ದಾರೆ.
ಕೇಶ್ವರ ದೇವಾಲಯದಿಂದ ಅರ್ಚಕರು ಬಂದಿದ್ದಾರೆ.
ಯಾರು ಅರ್ಚಕ್ರಿ?
ಏನು, ತ್ರಿಪುರಾಂತಕೇಶ್ವರ ದೇವಾಲಯದಿಂದ ಅರ್ಚಕರು ಬಂದಿದ್ದಾರೆ?
ಹೌದು,
ಹೌದು ಮಹಾಪ್ರಭು.
ಒಳ್ಳೆಯದು, ಹಾಗಾದರೆ ಅವರಿಗೆ ಬರ ಹೇಳು.
ಬರ್ತಾರೆ. ಬಂದ್ರೆ ಅವರು ಬಂದ್ರ
ಲ ಲ ಲ ಲ ಲ ಲ ಲ.
ಬಂದ್ರ ನೋಡ್ರಿ ಇಲ್ಲಿ ಬಂದ್ರ.
ಬಂದ ಸಮಾಚಾರವೇನು?
ಚಿತ್ತ ಮಹಾಪ್ರಭು, ತ್ರಿಪುರಾಂತಕೇಶ್ವರ ದೇವಾಲಯದಲ್ಲಿ
ಸಮಾಚಾರವೇನು?
ಏನಾತು?
ಸಿಕ್ಕ ಈ ತಾಂಬರ ಲಿಪಿಯು, ಇದನ್ನು ತೆಗೆದುಕೊಳ್ಳಿ ಮಹಾಪ್ರಭು.
ಹಾ ಹಾ.
ಓಕೆ, ಮುಂದಿನ ಭಾಗದಾಗ ಆ ತಾಂಬರ ಲಿಪಿಯಲ್ಲಿ ಸಿಕ್ಕಂಥ ಕೆಲವೊಂದು ಯಾವುದೋ ಒಂದು ಸನ್ನಿವೇಶ ಅನ್ನೋದನ್ನು ಮುಂದಿನ ಭಾಗದಾಗ ನೋಡೋಣ. ನಾ ಹಾಕಿದ ಇವೆಲ್ಲವೂ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ಧನ್ಯವಾದಗಳು. ನಮಸ್ಕಾರ.